ಸಂಗೀತ ಅವರೇ, ಸಾಮಾಜಿಕ ಜಾಲತಾಣದಲ್ಲಿ ಈಗ ಫೀಮೇಲ್ ಸ್ಟಾರ್ ಆ ಒಂದು ವಾರ ನಡೀತಾ ಇರುತ್ತೆ. ಯಾಕಂತ ಹೇಳಿದ್ರೆ ಈ ಹೀರೋಯಿನ್ ಆ ಹೀರೋಯಿನ್ ಕಂಪೇರ್ ಮಾಡೋದು, ನಮ್ಮ ಹೀರೋಯಿನ್ ಬೆಸ್ಟ್ ಅಂತ ಹೇಳೋದು, ಈ ರೀತಿ ಒಂದಷ್ಟು 5 ಜನದ್ದು ಬೆಸ್ಟ್ ಹೀರೋಯಿನ್ಸ್ ಅನ್ನೋದು ತೊಗೊಳೋದು, ಅದರಲ್ಲಿ ನಿಮ್ಮದು ಕೆಲವೊಂದು ಫ್ಯಾನ್ ಫಾಲೋವರ್ಸ್ ಇರ್ತಾರೆ, ಇಲ್ಲಿ ನಮ್ಮ ಹೀರೋಯಿನ್ ನಮಗೆ ಬೆಸ್ಟ್ ಅನ್ನೋವಂಥದ್ದು ಹೇಳೋದು, ಈ ರೀತಿನೇ ನಡೀತಿರ್ಬೇಕಾದ್ರೆ ಹೇಗೆ ಅನಿಸುತ್ತೆ ನಿಮಗೆ? ಅಭಿನಯದಲ್ಲಿ ನೀವೆಲ್ಲ ಫ್ರೆಂಡ್ಸ್ ಆಗಿರ್ತೀರಾ, ತುಂಬ ಚೆನ್ನಾಗೇ ಇರ್ತೀರಾ, ಬಟ್ ಫ್ಯಾನ್ಸ್ ಮಾತ್ರ ಆ ಕಡೆ ಕಿತ್ತಾಡ್ಕೊಳ್ತಾ ಇರ್ತಾರೆ.
ಆ್ಯಕ್ಚುಲಿ ನನಗೆ ಈ ಫೀಮೇಲ್ ಫ್ಯಾನ್ ಫಾಲೋಯಿಂಗ್ಗಳ ಕಡೆಯಿಂದ ಈ ರೀತಿ ಒಂದು ಪ್ರಾಬ್ಲಮ್ ಬಂದಿರೋದು ನಾನು ನೋಡಿಲ್ಲ. ಹಾಂ, ಬಟ್ ಮೇಲ್ ಫ್ಯಾನ್ ಕ್ಲಬ್ಸ್ ತುಂಬ ಜಾಸ್ತಿ ಇದೆ. ನಾನು ಒಂದೊಂದು ಸಲ ಯೋಚನೆ ಮಾಡ್ತಿದ್ದೆ ಮುಂಚೆ ಎಲ್ಲ, ಇವಾಗ ಇನ್ನು ನಮಗೆಲ್ಲ ಕಾಮೆಂಟ್ ಮಾಡ್ತಾರಲ್ಲ, ನಮಗೆಲ್ಲ ಈ ರೀತಿ ಮೆಸೇಜಸ್ ಕಳಿಸ್ತಾರಲ್ಲ, ನಾವು ಯಾಕೆ ಹೆಣ್ಮಕ್ಳು ಫ್ಯಾನ್ ಫಾಲೋಯಿಂಗ್ ಅವರು ಇದೇ ರೀತಿ ಅವ್ರಿಗೆ ಮಾಡಿದ್ರೆ ಹೆಂಗಿರುತ್ತೆ ಅಂತ ನಾನು ಯೋಚನೆ ಮಾಡ್ತಿದ್ದೆ ಆವಾಗಲೆಲ್ಲ. ಬಟ್ it's wrong, ಎರಡು ಕಡೆಯಿಂದ it is wrong. ಅದು ಈ ಕಡೆಯಿಂದನೂ ನಡಿಬಾರ್ದು, ಆ ಕಡೆಯಿಂದನೂ ನಡಿಬಾರ್ದು. That is what I feel. And ಅದು ಕಂಪೇರ್ ಮಾಡೋದು ಅದು ಅವ್ರು ನಮ್ಮ ಕಂಟ್ರೋಲಲ್ಲಿಲ್ಲ ಅದು. ಈಗ ಫ್ಯಾನ್ಸ್ ಅಂತ ನೀವೇನು ಹೇಳ್ತೀರಾ, ಅಥವಾ ನಮ್ಮ ಕೆಲಸನ ಇಷ್ಟಪಟ್ಟು ಯಾರು ಫಾಲೋ ಮಾಡ್ತಾರೆ, ಅವರು ಇಷ್ಟಪಡೋಂಥ ನಟಿಯರನ್ನ ಅವ್ರು ಪೋಸ್ಟ್ ಮಾಡ್ಕೊಳ್ತಾರೆ, ಅದು ಅಲ್ಲಿ ಇಲ್ಲಿ ಟ್ರೋಲ್ ಮಾಡ್ತಾರೆ. ನಾವು ಅದ್ರದ್ದು ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಳ್ಳಲ್ಲ. ನಾವು ಹೋಗ್ತೀವಿ ನಮ್ಮ ಕೆಲಸ, ನಾನು ಎಸ್ಪೆಷಲಿ ಹೋಗ್ತೀನಿ, ನನ್ನ ಕೆಲಸ ಏನು ಸಿನಿಮಾ ಆ್ಯಕ್ಟ್ ಮಾಡೋದು, ಒಳ್ಳೆ ಪಾತ್ರಗಳು ಮಾಡೋದು. ಯಾಕೆಂದರೆ ನಾವು ಮಾಡೋದೇ ಆಡಿಯನ್ಸ್ಗೋಸ್ಕರ. ಸೊ ಅವ್ರು ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡ್ರೆ ಪಾಸಿಟಿವ್ ಆಗಿ ನಮಗೂ ಒಳ್ಳೇದು. ಸೊ that ಇನ್ನೂ ಉತ್ಸಾಹ ಬರುತ್ತೆ, ನೆಕ್ಸ್ಟ್ ಇನ್ನೂ ಹೆಚ್ಚು ಒಳ್ಳೆ ಸಿನಿಮಾಗಳು ಮಾಡಬೇಕು ಅಂತ. ಸೊ ಹಾಗಾಗಿ ನನಗೆ ಪರ್ಸ್ನಲಿ ಅದು ಅಫೆಕ್ಟ್ ಆಗಲ್ಲ. ನಾನು ನೋಡೋಕ್ಕೂ ಹೋಗಲ್ಲ, ಅಂಥ ಪೋಸ್ಟ್ಸು ನಾನು ನೋಡೋಕ್ಕೆ ಹೋಗಲ್ಲ.
ಇನ್ನು ಲೂಸ್ ಮಾದ ಯೋಗಿಯವರು ಕೂಡ ಒಂದು ಮಾತು ಹೇಳಿದ್ರು, ಥಿಯೇಟರ್ಗೆ ಹೋಗುವಂಥ ಸಂದರ್ಭ ಸುಮಾರು ವರ್ಷದ ಹಿಂದೆ ಆಗಿತ್ತಂತೆ, ಯಾರೋ ಬಾಸ್ ಬಾಸ್ ಅಂತ ಹೇಳ್ಕೊಂಡು ಫ್ಯಾನ್ ನನ್ನ ಕೈಗೆ ಬ್ಲೇಡ್ ಹಾಕ್ಬಿಟ್ಟಿದ್ರು ಅನ್ನೋವಂಥದ್ದು. ಸೊ ಈ ರೀತಿ ಫಿಸಿಕಲ್ಲಿ ಏನಾದರೂ ಅವರ ಅಟ್ಯಾಕ್ ಇರಬಹುದು, ಅಂದರೆ ಯಾರ್ದೋ ಸ್ಟಾರ್ ಫ್ಯಾನ್ ಆಗಿರ್ತಾರೆ, ಸೊ ಹಾಗಾಗಿ ಇನ್ನೊಬ್ಬ ಸ್ಟಾರ್ಗೆ ಹರ್ಟ್ ಮಾಡುವಂಥದ್ದು ಇರಬಹುದು, ಮಾನಸಿಕವಾಗಿ ಇರ್ಬೋದು, ದೈಹಿಕವಾಗಿ ಹಲ್ಲೆ ಮಾಡುವಂಥದ್ದು, ಆ ಮನಸ್ಥಿತಿ ಇರಬಹುದು. ಎಷ್ಟು ಸರಿ ಅಂತ ನೀವೆಲ್ಲ ಸೆಲೆಬ್ರಿಟೀಸ್ ಎಷ್ಟು ಸೇಫ್ ಇರ್ತೀರ ಹೊರಗಡೆ ಬರಬೇಕಾದ್ರೆ?
ಇದನ್ನು ಕೇಳಿದ ಮೇಲೆ ನನಗೆ ಸೇಫ್ಟಿ ವಿಚಾರ ಇವಾಗ ಯೋಚನೆ ಬರ್ತಾ ಇದೆ. ಯಾಕೆಂದರೆ ಆನ್ಲೈನು ಯಾವುದೋ ಒಂದು ಸೂಡೋ ನೇಮ್ಸ್ ಇಟ್ಕೊಂಡು ಅವ್ರ ಫೋಟೋನೂ ಹಾಕ್ಕೊಂಡಿರಲ್ಲ, ಅವ್ರು ಬೇರೆ ಯಾರ್ದೋ ಫೋಟೋ ಹಾಕ್ಕೊಂಡಿರ್ತಾರೆ. ಅಂಥ ಹೆಸರುಗಳಲ್ಲಿ ಪ್ರೊಫೈಲ್ ಕ್ರಿಯೇಟ್ ಮಾಡಿ ಥ್ರೆಟನ್ ಮಾಡೋದು ಒಂದು ಕಡೆ, ಈ ರೀತಿ ಫಿಸಿಕಲ್ ಅಸಾಲ್ಟ್ ಇದು ನನಗೆ ಆ್ಯಕ್ಚುಲಿ ಗೊತ್ತಿರಲಿಲ್ಲ, ನೀವು ಹೇಳಿದ ಮೇಲೆ ಗೊತ್ತಾಗಿದ್ದು. ಬಟ್ ಈ ರೀತಿ ಆಗ್ತಿದೆ ಅಂದರೆ I feel government ಆಗಲಿ ನಮ್ಮ ಪ್ರೊಟೆಕ್ಷನ್ಗೆ ಅಟ್ಲೀಸ್ಟ್ ಏನಾದರೂ ಒಂದು ಮಾಡಬೇಕು ಅಂತ ನನಗನ್ಸುತ್ತೆ. ಯಾಕೆಂದರೆ ಒಬ್ಬ ಮನುಷ್ಯ ಅವನ ಮನಸ್ಥಿತಿ ಈ ರೀತಿ ಇಲ್ಲಿವರೆಗೂ ಹೋಗ್ತಿದೆ ಅಂದರೆ ಇದ್ರ ಬಗ್ಗೆ ನಾವು ನಮ್ಮ ಕಡೆಯಿಂದ ಏನೂ ಮಾಡೋಕ್ಕಾಗಲ್ಲ ಅಲ್ವಾ? ನಾವು ನಮ್ಮನ್ನು ಸೇಫ್ ಗಾರ್ಡ್ ಮಾಡ್ಕೊಳ್ಳೋದ್ರಲ್ಲೇ ನಮ್ಮ ಜೀವನ ಹೋಗ್ಬಿಡತ್ತೆ. ಅಂಥದ್ರಲ್ಲಿ ನಮಗೆ ಪ್ರಾಬಬ್ಲಿ ಪೊಲೀಸ್ ಪ್ರೊಟೆಕ್ಷನ್ನು ಅಥವಾ ಆ ಥರ ಏನಾದರೂ ಕೊಡಲೇಬೇಕಾಗತ್ತೆ ಈ ರೀತಿ ದೊಡ್ಡ ದೊಡ್ಡ ಇವೆಂಟ್ಸ್ ಇರುವಾಗ. ಅಥವಾ ಇಲ್ಲಾಂದರೆ ನೀವು ಹೇಳ್ದಂಗೆ ಇವಾಗ ಚಾಕು ಚಾಕು ಅಂದರೆ ನಾವು ಮನೇಲಿ ತರಕಾರಿ ಕಟ್ ಮಾಡುವಾಗ ಕಟ್ ಮಾಡ್ಕೊಳ್ಳೋದೇ ಭಯ ಆಗತ್ತೆ. ಅಂಥದ್ರಲ್ಲಿ ಯಾರೋ ಬಂದು ಚಾಕು ಹಾಕ್ತಾರೆ ಅಂದರೆ that is actually very scary. This is not a good growth ನಮ್ಮ ಸೊಸೈಟಿಗಾಗಲಿ ಅಥವಾ ನಮ್ಮ ಇಂಡಸ್ಟ್ರಿಗಾಗಲಿ ಅಥವಾ ಯಾವುದೇ ರೀತಿಲಿ it is not a good growth.
ಈ ಮುಖ್ಯವಾಗಿ ಥಿಯೇಟರ್ ವಿಸಿಟ್ ಅಂತ ಮಾಡ್ತೀರಾ, ಫಸ್ಟ್ ಡೇ ಫಸ್ಟ್ ಶೋ. ಇಂಥ ಸಂದರ್ಭದಲ್ಲಿ ಹೆಚ್ಚಿನದಾಗಿ ಬೇಕಂತಾನೆ ಬಂದು ಹೀರೋಯಿನ್ ಅನ್ನೋ ಕಾರಣಕ್ಕೆ ಮುಟ್ಟೋದಿರ್ಬೋದು, ತಳ್ಳಾಟ ಇರಬಹುದು, ಆಗ್ತಾ ಇರುತ್ತೆ. ಕೆಲವೊಬ್ಬರು ಅಭಿಮಾನದಿಂದ ಬಂದು ಸೆಲ್ಫಿಗೋಸ್ಕರ ಮುಗಿಬೀಳ್ತಾರೆ, ಇನ್ನು ಕೆಲವೊಬ್ಬರು ಇದೇ ಅಡ್ವಾಂಟೇಜ್ ಆಗಿ ತೆಗೆದುಕೊಳ್ತಾರೆ. ಸೊ ನಿಮಗೇನಾದರೂ ಆ ಥರ ಪರಿಸ್ಥಿತಿ ಇರಬಹುದು, ಘಟನೆ ಇರಬಹುದು, ಎದುರಾಗಿತ್ತಾ ನಿಮಗೆ?
ಬೈ ಗಾಡ್ಸ್ ಗ್ರೇಸ್ ಇಲ್ಲಿವರೆಗೂ ಆ ರೀತಿ ಆಗಿಲ್ಲ. ಬಟ್ ಹೌದು, ಮುಟ್ಟಕ್ಕೆ ಬರ್ತಾರೆ, ಅದು ನನಗೂ ಎಕ್ಸ್ಪೀರಿಯನ್ಸ್ ಆಗಿದೆ. ಅಂದರೆ ಸೆಲ್ಫಿ ತೊಗೊಳ್ಳೋ ಇದ್ರಲ್ಲಿ ನೆಪದಲ್ಲಿ ಪಕ್ಕದಲ್ಲಿ ಬರೋದು, ಕೈ ಹಾಕೋದು, ಅದೆಲ್ಲ ಮಾಡೋಕ್ಕೆ ಬರ್ತಾರೆ. ಆದಷ್ಟು ನಮ್ಮ ಸೇಫ್ಟಿಯಲ್ಲಿ ನಾವಿರೋ ಪ್ರಯತ್ನ ಮಾಡ್ತೀವಿ ನಾವು, ಅದ್ರ ಮೇಲೆ ನಾವು ಏನು ಮಾಡೋಕ್ಕಾಗಲ್ಲ. ಸೊ ನಾನು ಏನು ಮಾಡ್ತೀನಿ, ಆ ಥರ ಇರುವಾಗ ನಾವು ನಮ್ಮ ಜನರ ಜೊತೆನೇ ಇರ್ತೀನಿ. ನಾನು ಯೂಶ್ವಲಿ ಹಾಗೆ ಮಾಡೋದು. ನನ್ನ ಫ್ಯಾಮ್ಲಿ ಆಗಿರ್ಬೋದು ಅಥವಾ ನನ್ನ ಹಸ್ಬೆಂಡ್ ಆಗಿರ್ಬೋದು ಅಥವಾ ನನ್ನ ಫ್ಯಾಮ್ಲಿ ಗ್ರೂಪ್ಸ್ ಏನಿರ್ತೀವಿ ಅಥವಾ ಫ್ರೆಂಡ್ಸ್ ಗ್ರೂಪ್ ಏನಿದೆ ಆ ಗ್ರೂಪಲ್ಲೇ ಇರ್ತೀವಿ. ನಾನು ಇಲ್ಲಿವರೆಗೂ ಅಷ್ಟಾಗಿ ಥಿಯೇಟರ್ ವಿಸಿಟ್ಸ್ ಅಂತ ಹೋಗಿಲ್ಲ. ಬಟ್ ಈ ರೀತಿ ಆಗ್ತಿದೆ ಅಂದರೆ ನಿಜವಾಗ್ಲೂ ನಾವು ಹೋಗೋ ಮುಂಚೆ ಯಾರಿಗಾದ್ರೂ ಇನ್ಫಾರ್ಮ್ ಮಾಡಿ ಅಲ್ಲಿ ಒಂದು ಸೇಫ್ಟಿ ಮೆಷರ್ಸ್ ಥರ ತೊಗೊಂಡು then I think we should do these theatre visits ಅಂತ ಅನಿಸುತ್ತೆ.
ಈಗ ಫಿಮೇಲ್ ಆರ್ಟಿಸ್ಟ್ ಇರ್ಬೋದು, ಹೀರೋಯಿನ್ಸ್ ಇರಬಹುದು, ಯಾವ ರೀತಿ ಸ್ಯಾಂಡಲ್ವುಡ್ನಲ್ಲಿ ನಡೆಸ್ಕೊಳ್ತಾರೆ? ಯಾಕಂದರೆ ಒಂದಷ್ಟು ಜನರ ಇರಬಹುದು, ಒಂದಷ್ಟು ಪ್ರೊಡಕ್ಷನ್ ಹೌಸ್ಗಳಲ್ಲಿ ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ, ಹೌದು, ಎಲ್ಲೂ ಕೂಡ ಕಂಪ್ಲೇಂಟ್ಸ್ ಬಂದಿಲ್ಲ. ಅದು ಸ್ಯಾಂಡಲ್ವುಡ್ನಲ್ಲಿ ಎಲ್ಲರೂ ತುಂಬ ಗೌರವಾನ್ವಿತವಾಗಿ ನಡೆಸ್ಕೊಳ್ತಾರೆ. ಆದರೆ ಕೆಲವೊಂದು ಕಡೆ ಎಲ್ಲೋ ಒಂದಷ್ಟು ಬೆರಳೆಣಿಕೆ ಆ ಕಡೆ ಈ ಕಡೆ ಮಾತ್ರ ಒಂದಷ್ಟು ಕಂಪ್ಲೇಂಟ್ಸ್ ಇರುವಂಥದ್ದು, ಅಷ್ಟೇನು ಚೆನ್ನಾಗಿ ಟ್ರೀಟ್ ಮಾಡೋಲ್ಲ ಅನ್ನುವಂಥದ್ದು. ಹೇಗೆ ನಿಮ್ಮನ್ನು ಯಾವ ರೀತಿ ಸ್ವಾಗತಿಸ್ತಾರೆ, ಟ್ರೀಟ್ ಮಾಡ್ತಾರೆ, ಟ್ರೀಟ್ಮೆಂಟ್ ಹೇಗಿರುತ್ತೆ ನಿಮಗೆ ಅಂತ?
ಅಂದರೆ ನೀವು ಕೇಳ್ತಿರೋದು ಪ್ರೊಡಕ್ಷನ್ ಹೌಸಸಾ?
ಪ್ರೊಡಕ್ಷನ್ ಶೂಟಿಂಗ್ ಸೆಟ್ಟಲ್ಲೇ ಓವರ್ ಆಲ್ ನಿಮ್ಮನ್ನ ಹೇಗೆ ನೋಡ್ತಾರೆ?
ಪ್ರೊಡಕ್ಷನ್ ಹೌಸ್ ಶೂಟಿಂಗ್ ಸೆಟ್ಟಲ್ಲಿ ಎಲ್ಲರೂ ಗೌರವದಿಂದನೇ ನಡೆಸ್ಕೊಳ್ತಾರೆ. ನನಗೆ ಇಲ್ಲಿವರೆಗೂ ಆ ರೀತಿ ಯಾರೂ ಡಿಸ್ರೆಸ್ಪೆಕ್ಟ್ಫುಲ್ಲಾಗಿ ನಡ್ಕೊಳ್ಳೋದನ್ನು ನಾನು ನೋಡಲಿಲ್ಲ. ಅಂದರೆ ನಾನು ಕೆಲಸ ಮಾಡುವಂಥ, ಇತ್ತೀಚೆಗೆ ಕೆಲಸ ಮಾಡುವ, ನಾನು ಸ್ವಲ್ಪ ಚೂಸಿ. ನಾನು ಫಸ್ಟ್ ಆ್ಯಕ್ಚುಲಿ ಯಾರ್ದು ಟೀಮು, ಇವ್ರು ಮುಂಚೆ ಹೆಂಗೆ ಕೆಲಸ ಮಾಡಿದ್ದಾರೆ, ಏನು ಪ್ರೊಡಕ್ಷನ್ ಹೌಸು, ಅವ್ರದ್ದು ರೆಪ್ಯುಟೇಷನ್ ಹೆಂಗಿದೆ, ನಮ್ಮ ಸೇಫ್ಟಿ ಏನು, ಇದೆಲ್ಲ ನಾನು ತುಂಬ ಫಸ್ಟೇ ನೋಡ್ತೀನಿ. ಸೊ ನನಗೆ ಇಲ್ಲಿವರೆಗೂ ಇತ್ತೀಚೆಗೆ ನಾನು ಮಾಡಿದಂಥ ಸಿನಿಮಾಗಳಲ್ಲಿ ಖಂಡಿತವಾಗ್ಲೂ ಆ ರೀತಿ ಯಾವುದೂ ಎಕ್ಸ್ಪೀರಿಯನ್ಸ್ ಆಗಿಲ್ಲ. ನೋಬಡಿ ವಾಸ್ ಡಿಸ್ರೆಸ್ಪೆಕ್ಟ್ಫುಲ್ ಆ ಥರ. ಯಾಕೆಂದರೆ ನಾವು ನಮ್ಮ ಕೆಲಸಕ್ಕೋಸ್ಕರ we are known. ಅಂದರೆ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರೆ ಇವರು, ಎಲ್ಲರ ಜೊತೆ ಬೆರೀತಾರೆ, ಆ್ಯಂಡ್ ಸೆಟ್ಟಲ್ಲೂ ಅಷ್ಟೇ ಇವ್ರದ್ದೇನು ಟ್ಯಾಂಟ್ರಮ್ಸ್ ಇಲ್ಲ, ಆ ಥರದ್ದೆಲ್ಲ ಇವು ಗೊತ್ತಿರುತ್ತಲ್ಲ. ಒಬ್ರ ಜೊತೆ ಕೆಲಸ ಮಾಡಿದಾಗ ಅವ್ರು ಇನ್ನೊಬ್ರಿಗೆ ಅದನ್ನು ಹೇಳ್ಕೊಳ್ತಾರೆ, ಅದು ಗೊತ್ತಿರುತ್ತಲ್ಲ. ಸೊ ಹಾಗಾಗಿ ನನಗೆ ಜಾಸ್ತಿ ವರ್ಡ್ ಆಫ್ ಮೌತ್ ರೆಫರಲ್ಸಲ್ಲೇ ಒಳ್ಳೆ ಒಳ್ಳೆ ಟೀಮ್ ಬಂದಿರೋದು ಇಲ್ಲಿವರೆಗೂ. So I am grateful. But ಆ ರೀತಿ ಏನಾದರೂ ಬೇರೆ ಕಡೆ ನಡೆಸ್ಕೊಳ್ತಿದ್ದಾರೆ ಅಂದರೆ ಖಂಡಿತವಾಗ್ಲೂ ಅವರು ಸಿನಿಮಾ ಮಾಡೋಕ್ಕೋಸ್ಕರ ಬಂದಿಲ್ಲ ಅಂತ ಅನಿಸುತ್ತೆ ನನಗೆ. ಯಾಕೆಂದರೆ ಸಿನಿಮಾ ಅಂತ ಹೃದಯದಿಂದ ಯಾರು ಮಾಡ್ತಾರಲ್ಲ, ಫ್ರಮ್ their deepest heart ಅಲ್ವಾ, ಅವರು ಯಾವತ್ತೂ ಯಾರನ್ನೂ ಆ ರೀತಿ ನಡ್ಸ್ಕೊಳ್ಳಲ್ಲ ನನ್ನ ಪ್ರಕಾರ.
ಕೊನೆಯದಾಗಿ ರಮ್ಯಾ ಇರಬಹುದು, ಜೊತೆಗೆ ದರ್ಶನ್ ಸರ್ ಇರಬಹುದು, ಇಬ್ಬರಿಗೂ ಒಂದು ದತ್ತ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ. ಆದರೆ ಈ ವಿಚಾರವಾಗಿ ಮಾತ್ರ ನಾನು ಅಪೋಸ್ ಮಾಡ್ತೀನಿ ಅಂತ ದರ್ಶನ್ ಫ್ಯಾನ್ಸ್ನ ಟ್ಯಾಗ್ ಮಾಡಿರುವಂಥದ್ದು ಇರ್ಬೋದು, ಕಮಿಷನರ್ ಆಫೀಸಲ್ಲಿ ದೂರು ಕೊಟ್ಟಿದ್ದಾರೆ. ಎಲ್ಲೋ ಒಂದು ಕಡೆ ದರ್ಶನ್ ಸರ್ ಒಂದು ಪೋಸ್ಟ್ ಹಾಕಿದ್ರೆ, ಒಂದಷ್ಟು ಚಿಕ್ಕದಾಗಿ ರಿಯಾಕ್ಟ್ ಮಾಡಿದ್ರೆ ಫ್ಯಾನ್ಸ್ ಏನಾದರೂ ಸುಧಾರಿಸ್ಕೋಬಹುದಾ? ಬರೀ ದರ್ಶನ್ ಸರ್ ಅಂತ ಅಲ್ಲ, ಕೆಲವೊಂದಷ್ಟು ನಟರು ಯಾವುದೇ ಒಂದು ಫ್ಯಾನ್ ವಾರ್ ಅಂತ ಬಂದರೆ, ಈ ನಟ ಹೆಸರಲ್ಲಿ ಫ್ಯಾನ್ ವಾರ್ ನಡೀತಾ ಇದೆ, ಅವರು ಒಂದು ಸ್ವಲ್ಪ ರಿಯಾಕ್ಟ್ ಮಾಡಿದ್ರೆ, ಬುದ್ಧಿ ಮಾತು ಹೇಳಿದ್ರೆ, ಕಿವಿ ಮಾತು ಹೇಳಿದ್ರೆ ಎಲ್ಲ ಸುಧಾರಿಸ್ಕೋಬಹುದಾ ಅಂತ.
ನಾನು ಅವರು ಇವರು ಅಂತ ಹೇಳಕ್ಕೆ ನಾನು ಅಷ್ಟು ದೊಡ್ಡೋಳು ಅಲ್ಲ, ಅಥವಾ ನನಗೆ ಆ ರೀತಿ ಒಂದು ಮನಸ್ಥಿತಿನೂ ಇಲ್ಲ. ಬಟ್ ಇದಕ್ಕೆ ಮುಂಚೆ ನಮಗಾದಂಥ ಎಕ್ಸ್ಪೀರಿಯನ್ಸಲ್ಲಿ ನಾವು ಕಲ್ತಿದ್ದೇನು ಅಂದರೆ, ಅಟ್ಲೀಸ್ಟ್ ಇವಾಗ ನಮ್ಮ ಮನೆಯಲ್ಲಿ ತಂದೆ ತಾಯಿ ಅಂತ ಇರ್ತಾರೆ ಅಲ್ವಾ? ಸೊ ಮಕ್ಕಳು ಏನೋ ತಪ್ಪು ಮಾಡ್ತಿದ್ದಾರೆ ಅಥವಾ ಏನೋ ಬೇರೆ ದಾರಿಗೆ ಹಿಡಿತಿದ್ದಾರೆ ಅಂದಾಗ ಮನೆ ದೊಡ್ಡವ್ರು ಬಂದು ಅವ್ರಿಗೆ ಒಂದು ಮಾತು ಹೇಳಿದಾಗ ಮಕ್ಕಳು ತಿದ್ಕೊಳ್ತಾರೆ. ಯಾಕೆಂದರೆ ಮಕ್ಕಳಿಗೆ ಅವ್ರ ಮೇಲೆ ಇರುವಂಥ ಅಪಾರ ರೆಸ್ಪೆಕ್ಟ್ ಅದು. ಯಾಕೆ ತಂದೆ ತಾಯಿ ಆಗಿರ್ಬೋದು ಅಥವಾ ವಯಸ್ಸಾಗಿರೋರಾಗಿರ್ಬೋದು, ಅವರು ಅವರನ್ನು ಆ ಒಂದು ಮಟ್ಟದಲ್ಲಿ ಇಟ್ಟಿರ್ತಾರೆ. ಸೊ ಹಾಗಾಗಿ ಒಂದು ಮಾತು ನಾವು ಹೇಳಿದಾಗ ಅವರು ತಿದ್ಕೊಳ್ಳೋದು ಆ್ಯಂಡ್ ಎಲ್ಲಿನ ಅವರು ತಿದ್ಕೊಳ್ಳೋದು ಆ್ಯಂಡ್ ಕಲ್ತ್ಕೊಳ್ಳೋದು ತುಂಬ ಇರತ್ತೆ. ಸೊ ಅದು ಒಂದು ರೆಸ್ಪೆಕ್ಟ್ ಅಂತ ನಂಗೆ ಅನ್ಸತ್ತೆ.
ಚಿತ್ರರಂಗದಲ್ಲಿ ಒಗ್ಗಟ್ಟಿದೆ ಅನ್ಸುತ್ತಾ ನಿಮಗೆ? ಯಾಕಂದರೆ ಇತ್ತೀಚೆಗಷ್ಟೇ ರಮ್ಯಾ ಅವರು ಆ ಮಾತನ್ನು ಹೇಳಿದರು, ನನಗೇನೋ ಕನ್ನಡ ಚಿತ್ರರಂಗದಲ್ಲಿ ಒಗ್ಗಟ್ಟಿದೆ ಅನ್ನಿಸ್ತಾ ಇಲ್ಲ ಅಂತ.
ಈ ರೀತಿ ಪರಿಸ್ಥಿತಿ ಬಂದಾಗ ಎಲ್ಲರೂ ಒಂದು ಸೇರಿ ಅಂದರೆ ಒಂದು ಕಡೆ ನಿಂತು ಸಪೋರ್ಟ್ ಮಾಡಿದಾಗ ಒಗ್ಗಟ್ಟಿದೆ ಅಂತ ಗೊತ್ತಾಗತ್ತೆ. ಬಟ್ ನಾವು ಇನ್ನೂ ಅಷ್ಟು ವರ್ಷಗಳಿಂದ ನೋಡ್ಕೊಂಡ್ ಬಂದಿದ್ದೀವಿ. ಆ್ಯಕ್ಚುಲಿ ಎಲ್ಲರೂ ಎಲ್ರಿಗೂ ಸಪೋರ್ಟ್ ಮಾಡ್ತಾರೆ. ಇವಾಗ ಯಾರ್ದೋ ಒಬ್ಬರು ಸಿನಿಮಾ ಬಂತು, ರಿಲೀಸ್ ಆಯಿತು ಅಂದಾಗ ಪ್ರತಿಯೊಬ್ಬರು ಬಂದು ಪ್ರೀಮಿಯರ್ ಶೋ ಆಗಿರ್ಬೋದು ಅಥವಾ ಸಿನಿಮಾ ಪ್ರಚಾರ ಆಗಿರ್ಬೋದು, ಅವರು ವಿಡಿಯೋ ಬೈಟ್ಸ್ ಕೊಡೋದು ಮಾಡೋದು ಅದೆಲ್ಲ ಸಪೋರ್ಟೇನೆ. ಅಂದರೆ ಪ್ರತಿಯೊಬ್ಬರು ನನ್ನ ವಿಚಾರನೇ ತೊಗೊಳ್ಳಿ, ನನಗೆ ಆಗ ನಾನು ಅವೇರ್ನೆಸ್ಗೆ ಅಂತ ನಾನು ಮಾತಾಡಿದಾಗ ಇಡೀ ಇಂಡಸ್ಟ್ರಿ ನಂಗೆ ಆ್ಯಕ್ಚುಲಿ ಮೆಸೇಜ್ ಮಾಡಿದರು. ಅದು ವರ್ಬಲಿ ಇರ್ಬೋದು ಅಥವಾ ಪರ್ಸ್ನಲಿ ಇರ್ಬೋದು, ಹೆಂಗಾದರೂ ಯಾವುದೋ ಒಂದು ರೀತಿಯಲ್ಲಿ ಸಪೋರ್ಟ್ ಮಾಡೇ ಮಾಡ್ತಾರೆ, ಮಾಡಲ್ಲ ಅಂತ ಖಂಡಿತವಾಗ್ಲೂ ಇಲ್ಲ. ಫಿಸಿಕಲಿ ಬಂದು ನಿಂತ್ಕೊಳ್ಳೋಕ್ಕೆ ಕೆಲವೊಬ್ರಿಗೆ ಆಗಲ್ಲ, ಯಾಕೆಂದರೆ ಅವ್ರದ್ದೇ ಆದಂಥ ಕೆಲವೊಂದು ಭಯ ಇರುತ್ತೆ, ಇನ್ಸೆಕ್ಯೂರಿಟಿ ಇರುತ್ತೆ ಅಥವಾ ಏನಾದರೂ ಒಂದಿರುತ್ತೆ. ಆ ಥರ ಸಮಯದಲ್ಲಿ ಅವರೊಂದು ಮೆಸೇಜ್ ಕಳಿಸಿ ಒಂದು ನನ್ನ ಕಡೆಯಿಂದ ನಿಮ್ಗೊಂದು ಸಪೋರ್ಟ್ ಇದೆ ಅಂತ ಹೇಳಿದಾಗ ಅದೇ ಒಂದು ಬಲ ಬರುತ್ತೆ. ಸೊ ಅಷ್ಟಿದ್ರೂ ಒಗ್ಗಟ್ಟಿದೆ ಅಂತಲೇ ಲೆಕ್ಕ.
Thank you so much ಮಾತನಾಡೋದಕ್ಕೆ. ಜೊತೆಗೆ ಕಮಲ್ ಶ್ರೀದೇವಿ, ನಿಮ್ಮ ಸಿನಿಮಾ ಕೂಡ ಇನ್ನೇನು ರಿಲೀಸ್ಗೆ ರೆಡಿ ಆಗಿರುವಂಥದ್ದು, ಹೇಗೆ ನಡೀತಾ ಇದೆ ಪ್ರಚಾರ?
ತುಂಬ ಚೆನ್ನಾಗಿ ಆಗ್ತಾ ಇದೆ. ತುಂಬ ವರ್ಷಗಳ ನಂತರ ಒಂದು ಒಳ್ಳೆ ಸ್ಕ್ರಿಪ್ಟ್ ನನಗೆ ಸಿಕ್ಕಿದೆ ಅಂತ ಹೇಳ್ಬೋದು, ಒಳ್ಳೆ ಪಾತ್ರ ಸಿಕ್ಕಿದೆ ಅಂತ ಹೇಳ್ಬೋದು ಶ್ರೀದೇವಿಯಾಗಿ. ಸೊ ಇದರಲ್ಲಿ ನನ್ನ ನಟನೆಗೆ ಚಾಲೆಂಜ್ ಮಾಡುವಂಥ ಕೆಲವೊಂದು ಇನ್ಸಿಡೆಂಟ್ಸ್ ಇತ್ತು ಒಂದು ಇದು ಸ್ಕ್ರಿಪ್ಟಲ್ಲಿ. ಸೊ ಅದನ್ನೆಲ್ಲ ನಾನು ಒಂದು ನಟಿಯಾಗಿ ಕರೆಕ್ಟಾಗಿ ನಡ್ಸ್ಕೊಂಬಂದಿದ್ದೀನಿ ಅಂತ ಅನ್ನಿಸುತ್ತೆ. But I am definitely sure ಜನರಿಗೆ ಒಂದು ಆ ಇಮೋಷ್ನಲ್ ಗ್ರಾಫ್ಗೆ ತೊಗೊಂಡು ಹೋಗುತ್ತೆ, ಅಷ್ಟಂತೂ ಹೇಳ್ಬೋದು.
ಆಡಿಯನ್ಸ್ಗೆ ಕನೆಕ್ಟ್ ಆಗ್ತೀರಾ ಅಂತ ನಾವು ಕೂಡ ಭಾವಿಸಿದ್ದೀವಿ. ಆಡಿಯನ್ಸ್ ಪಲ್ಸ್ ತಿಳ್ಕೊಂಡು ಸಿನಿಮಾ ಕತೆಗಳನ್ನು ನೀವು ಭಾಳ ಚೂಸಿಯಾಗಿ ಸೆಲೆಕ್ಟ್ ಮಾಡ್ತಿರೋವಂಥದ್ದು. ಮುಂದಿನ ದಿನಗಳಲ್ಲಿ ಯಾವ ರೀತಿ ಎಕ್ಸ್ಪೆಕ್ಟ್ ಮಾಡ್ಬೋದು ನಿಮ್ಮನ್ನು ಇನ್ನಷ್ಟು ಸ್ಕ್ರೀನಲ್ಲಿ ನಾವು ಹೆಚ್ಚಿನದಾಗಿ ನೋಡೋದಕ್ಕೆ, ಜೊತೆಗೆ ಯಾವ್ಯಾವ ಪ್ರಾಜೆಕ್ಟ್ಸ್ಗಳು ಲೈನ್ ಅಪ್ ಆಗಿವೆ?
ಆ್ಯಕ್ಚುಲಿ ಸುಮಾರು ಪ್ರಾಜೆಕ್ಟ್ಸ್ ನಡೀತಾ ಇದೆ. 2021ಕ್ಕೆ ನಾನು ಕಮ್ಬ್ಯಾಕ್ ಅನೌನ್ಸ್ ಮಾಡಿದೆ. ಅಲ್ಲಿ ಅದಕ್ಕೆ ಹಿಂದೆ ಸ್ವಲ್ಪ ನಾನು ಸಬ್ಯಾಟಿಕಲಲ್ಲಿದ್ದೆ. ಹಾಗಾಗಿ ಕಿಶೋರ್ ಅವ್ರ ಜೊತೆ ಆಗಿರ್ಬೋದು ಅಥವಾ ನಮ್ಮದೇ ಪ್ರೊಡಕ್ಷನ್ದು ಒನ್ ಆಫ್ the teaser ನಾವು ಲಾಂಚ್ ಮಾಡಿದ್ವಿ. ಹಾಗೆ ಒಂದಷ್ಟು ಪ್ರಾಜೆಕ್ಟ್ಸ್, ಒಳ್ಳೆ ಒಳ್ಳೆ ಪಾತ್ರಗಳು ಲೈನ್ಡ್ ಅಪ್ ಆಗಿದೆ. ಇವಾಗ ನಾನು ಮುಂಚಿನ ಥರ ಇಲ್ಲ, ನಾನು ಲೀಡ್ ರೋಲೇ ಮಾಡಬೇಕು, ಇಲ್ಲ ನಾನು ಹೀರೋಯಿನ್ ಆಗೇ ಇರಬೇಕು ಅನ್ನೋ ಒಂದು ಮೈಂಡ್ಸೆಟ್ ಏನಿದೆ ಅದರಿಂದ ಎಲ್ಲ ದೂರ ಬಂದ್ಬಿಟ್ಟಿದ್ದೀವಿ. ಯಾವುದು ಒಳ್ಳೆ ಪಾತ್ರ ಇರತ್ತೆ ಅದನ್ನು ನಾನು ಯಾವ ರೀತಿ ನಿರ್ವಹಿಸ್ಬೋದು ಅದ್ರ ಮೇಲೆ ನಾನು ಚೂಸ್ ಮಾಡ್ತಾ ಇದ್ದೀನಿ. ಹಾಗಾಗಿ I think movie to movie, project to project ಬೇರೆ ರೀತಿಯೇ ಇರುತ್ತೆ ಖಂಡಿತವಾಗ್ಲೂ. ಬಟ್ ಒಳ್ಳೆ ಒಳ್ಳೆ ನಿರ್ದೇಶಕರ ಜೊತೆ ಕೆಲಸ ಮಾಡ್ತಿದ್ದೀನಿ, ಅದು ಖುಷಿ ಇದೆ ನನಗೆ.
ಒಂದು ಕೇಳೋದು ಮರ್ತದೆ, ಇತ್ತೀಚೆಗಷ್ಟೇ ಗೃಹ ಪ್ರವೇಶ ಮಾಡಿದ್ರಿ ಮನೆಯದು. ಸೋಷಿಯಲ್ ಮೀಡಿಯಾದಲ್ಲಿ ಅದು ಕೂಡ ವೈರಲ್ ಆಯಿತು. ಸಂಗೀತ ಅವರು ಹೊಸ ಮನೆ, ನೂತನ ಮನೆ ಅನ್ನುವಂಥದ್ದು. ಹೇಗಿದೆ ಮನೆ? ಎಷ್ಟು ವರ್ಷದ ಕನಸಿನ ಮನೆ ಅದು?
ಆ್ಯಕ್ಚುಲಿ ಕಪಲ್ ಆಗಿ ನನಗೂ ಸುದರ್ಶನ್ಗೂ ಇದು ಮೊದಲನೇದು ಮನೆ. ನಮಗೆ ತುಂಬ ವರ್ಷದಿಂದ ತೊಗೊಳ್ಬೇಕು ಅಂತ ಏನು ಆ ಥರ ಪ್ಲ್ಯಾನ್ಸ್ ಇರಲಿಲ್ಲ ಅಥವಾ ಡ್ರೀಮ್ಸ್ ಅಂತ ಏನಿರಲಿಲ್ಲ. ಬಟ್ ಎಲ್ಲೋ ಒಂದು ಇರುತ್ತಲ್ಲ, ಗಂಡ ಹೆಂಡತಿಯಾಗಿ ಒಟ್ಟಿಗೆ ಒಂದು ಮನೆ ಇರಬೇಕು ನಮಗೆ ಅಂತ. ನಮ್ಮ ಒಂದು ಚಿಕ್ಕ ಗೂಡು ಸುಖಾಸ ಅನ್ನೋದು. ಸೊ ತುಂಬ ದೊಡ್ಡ ಮನೆ ಅಂತ ಏನಿಲ್ಲ, ಒಂದು 2 ಬೆಡ್ರೂಮ್ದು ಒಂದು ಚಿಕ್ಕ ಅಪಾರ್ಟ್ಮೆಂಟ್ ನಾವು ಇನ್ವೆಸ್ಟ್ ಮಾಡಿ ತೊಗೊಂಡ್ವಿ. ಸೊ ಅದೊಂದು ಖುಷಿ ಇದೆ. ಯಾಕೆಂದರೆ ಎಲ್ರ ಮನೇಲಿ ಇರೋದು ಅದೊಂದು, ಲೈಕ್ ಅಪ್ಪ ಅಮ್ಮನ ಮನೆ ಇರ್ಬೋದು ಅಥವಾ ಅತ್ತೆ ಮಾವ ಮನೆ ಇರ್ಬೋದು. ಬಟ್ ನಾನು ನನ್ನ ಹಸ್ಬೆಂಡು ಒಟ್ಟಿಗೆ, ಸುದರ್ಶನ್ ಒಟ್ಟಿಗೆ ಮಾಡುವಂಥ ಒಂದು ಮನೆ ಇರುತ್ತಲ್ಲ, ಅದು ಹೆಂಡ್ತಿಗೆ ಯಾವಾಗಲೂ ಒಂದು ಖುಷಿ ಕೊಡುತ್ತೆ. So that is something I am really grateful for.
ಸಿನಿಮಾಗಳನ್ನೇನೋ ಮಾಡ್ತಿದ್ದೀರಾ, ಗುಡ್ ನ್ಯೂಸ್ ಯಾವಾಗ ಕೊಡ್ತೀರಾ ಅಂತ ಕಾಯ್ತಿದ್ದೀವಿ.
ಅದೇ ಕಮಲ್ ಶ್ರೀದೇವಿ ರಿಲೀಸ್ ಆಗುತ್ತಲ್ಲ, ಅದೇ ಗುಡ್ ನ್ಯೂಸ್, ಅದೇ ಗುಡ್ ನ್ಯೂಸ್. ಇವಾಗ ಗೃಹ ಪ್ರವೇಶ ಆಯಿತು, ಅದು ಗುಡ್ ನ್ಯೂಸು. ಇನ್ನಷ್ಟು ಸಿನಿಮಾಗಳು ಪ್ರೊಡ್ಯೂಸ್ ಮಾಡಬೇಕು ಅಂತಿದೆ, ಡೈರೆಕ್ಟ್ ಮಾಡಬೇಕು ಅಂತಿದೆ. ಸೊ ಅದೆಲ್ಲ ಬಂದರೆ ಅದೆಲ್ಲ ಗುಡ್ ನ್ಯೂಸ್ ಒಂದೊಂದಾಗಿ ಹೇಳ್ತೀನಿ.
ಸಿನಿಮಾಗಳೇ ನಿಮಗೆ ಮಕ್ಕಳು ಅಲ್ವಾ?
ಡೆಫಿನೆಟ್ಲಿ ಬೈ ಚಾಯ್ಸ್ ಸುದರ್ಶನ್ಗೂ ನನಗೂ ಸಿನಿಮಾ ಮಾಡೋದೇ ಮಕ್ಕಳು.
Very all the best. ಆದಷ್ಟು ಬೇಗ ನಿಮ್ಮ ಮನೆ ಗೃಹಪ್ರವೇಶ ಏನಾಯಿತು, ಒಳಗೆ ಹೇಗಿದೆ ಮನೆ ಅನ್ನೋದು ನಿಮ್ಮ ಯೂಟ್ಯೂಬ್ ಮೂಲಕ ತೋರಿಸ್ಬಿಡಿ ನಮಗೆ.
ಡೆಫಿನೆಟ್ಲಿ. ಅದೇನು ನೀವು ಮನೆಗೆ ಬಂದ್ಬಿಡಿ, ಒಳ್ಳೆ ಊಟ ಮಾಡಿ ಒಟ್ಟಿಗೆ ಕೂತ್ಕೊಂಡು ಮಾತಾಡೋಣ ಬನ್ನಿ.
Thank you, thank you Sangeetha ಅವರೇ. ಸೊ ಇದಿಷ್ಟು ಸ್ಯಾಂಡಲ್ವುಡ್ ನಟಿ ಸಂಗೀತ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಪೃಥ್ವಿ ಜೊತೆಗೆ Keerthi Patil, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.